ನಿಹಾರಿಕಾ ಯಾವುದೋ ಕೋಣೆಗೆ ಹೋಗಿದ್ದನ್ನು ನೋಡಿ ತಾನೂ ಕೂಡ ಅವಳ ಹಿಂದೆ ಹೋದವಳಿಗೆ ಕಂಡಿದ್ದು ಮುಖದ ತುಂಬ ಗಡ್ಡ ಮೀಸೆ ಕೂದಲನ್ನು ಬಿಟ್ಟುಕೊಂಡು ಕುರ್ಚಿಯೊಂದರ ಮೇಲೆ ಕುಳಿತಿದ್ದ ವ್ಯಕ್ತಿಯ ತಲೆಗೆ ಗನ್ ಹಿಡಿದು ನಿಂತಿದ್ದ ನಿಹಾರಿಕಾ. ಅದನ್ನು ನೋಡಿದ ಅಧೀರಾ ಹೌಹಾರಿದ್ದಳು. ಅವಳ ಕಣ್ಣನ್ನು ಅವಳಿಗೆ ನಂಬಲು ಸಾಧ್ಯವಾಗದೆ ಹಾಗೆ ನಿಂತು ಬಿಟ್ಟಿದ್ದಳು ಅಧೀರಾ. ನಿಹಾರಿಕಾ ನಡೆ ಏನೆಂದು ಊಹಿಸಲು ಅವಳಿಂದ ಸಾಧ್ಯವಾಗುತ್ತಿರಲಿಲ್ಲ. ಆ ಕುರ್ಚಿಯಲ್ಲಿ ಕುಳಿತಿರುವ ವ್ಯಕ್ತಿ ಯಾರು, ಯಾಕಾಗಿ ಅವರನ್ನು ಕೊಲ್ಲಲು ಹೊರಟಿದ್ದಾಳೆ ಎಂದುಕೊಳ್ಳೋ ಅಷ್ಟರಲ್ಲಿ ದೊಡ್ಡದಾದ ಫೋಟೋವೊಂದರ ಕಡೆ ತಿರುಗಿದ ನಿಹಾರಿಕಾ, ಅಕ್ಕ, ನಿನ್ನನ್ನು ಪ್ರೀತಿಸೋ ಅಂತೆ ನಾಟಕ ಮಾಡಿ ನೀನು ಸತ್ಮೇಲೆ ಇನ್ನೊಬ್ಳನ್ನ ಮದುವೆಯಾಗಿ ಸಂತೋಷವಾಗಿ ಇರೋಕೆ ನೋಡಿದವರನ್ನು ಸುಮ್ಮನೆ ಬಿಡಬೇಕಾ? ನೀನು ಸತ್ತರೆ ನಿನ್ನ ನೆನಪಲ್ಲೇ ಇರ್ತಾನೆ ಅಂತ ನೀನು ತಿಳ್ಕೊಂಡು ಸಾಯೋ ಕಡೆ ಕ್ಷಣದಲ್ಲೂ ಕೂಡ ನೀನು ಇವನ ಬಗ್ಗೆ ಯೋಚನೆ ಮಾಡಿ ಇವನನ್ನು ನನಗೆ ಮದುವೆ ಆಗೋಕೆ ಹೇಳಿ ನಿನ್ನ ಅಗಲಿಕೆಯ ನೋವನ್ನು ಮರೆಸೋ ಅಷ್ಟು ಪ್ರೀತಿ ಕೊಡಬೇಕು ಅಂತ ನನ್ನ ಹತ್ರ ಮಾತು ತಗೊಂಡೆ. ಆದರೆ ಇವನು ಮಾಡಿದ್ದೇನು? ನಿನ್ನ ನೆನಪಲ್ಲಿ ಇರೋದು ಹಾಗಿರಲಿ, ನೀನು ಸತ್ತಾಗ ಒಂದೇ ಒಂದು ಸಾರಿ ನಿನ್ನ ಮುಖ ನೋಡೋಕ್ಕೂ ಬರಲಿಲ್ಲ ಇವನು. ನಾವಲ್ಲಿ ನಿನ್ನ ಸಾವಿಗೆ ಸಂತಾಪ ಸೂಚಿಸ್ತಾ ಇದ್ದರೆ ಇವನು ಆರಾಮಾಗಿ ನಿನ್ನ ಯೋಚನೆ ಕೂಡ ಇಲ್ಲದೆ ಯಾರ್ದೋ ಜೊತೆ ಮದುವೆ ಆಗ್ತಾಯಿದ್ದ. ಪ್ರತಿದಿನ ಪ್ರತಿ ಕ್ಷಣ ನಿನ್ನ ಪ್ರತಿ ಮಾತಿನಲ್ಲೂ ಇವನೇ ಇರ್ತಿದ್ದ. ಆದರೆ ಇವನಿಗೆ ನಿನ್ನ ನೆನಪೇ ಇರಲಿಲ್ಲ. ಹೆಂಡತಿ ಜೊತೆ ಸುಖವಾಗಿದ್ದ. ನಿನ್ನ ತಂಗಿಯಾಗಿ ಇದನ್ನೆಲ್ಲ ನೋಡಿಕೊಂಡು ಹೇಗಿರಲಿ? ಅದಕ್ಕೆ ನಾನೇ ನನ್ನ ಕೈಯಾರೆ ಇವನ ಹೆಂಡ್ತಿನ ಕೊಂದು ಅವಳಿಗೆ ಕಳಂಕ ಬರೋ ಹಾಗೆ ಮಾಡೋದ್ರ ಜೊತೆಗೆ ಇವನನ್ನು ಒಂಟಿ ಮಾಡಿದೆ. ನಿನ್ನ ಜೊತೆ ಬಾಳೋಕ್ಕೂ ಯೋಗ್ಯತೆ ಇಲ್ಲದ ಈ ಮನುಷ್ಯ ಬದುಕಿದ್ದು ಏನು ಪ್ರಯೋಜನ? ಭೂಮಿಗೆ ಭಾರವಾಗಿ ಇರೋ ಬದಲು ಸಾಯೋದೇ ಸರಿ ಎಂದು ಅವನ ಹಣೆಯ ಮೇಲೆ ಗನ್ ಪಾಯಿಂಟ್ ಮಾಡಿ ಇಟ್ಟರೆ ಚೇರಿನ ಮೇಲೆ ಕುಳಿತವನಿಂದ ಯಾವುದೇ ಪ್ರತಿರೋಧ ಬರಲಿಲ್ಲ. ಸುಮ್ಮನೆ ಕುಳಿತು ತನ್ನನ್ನೇ ನೋಡುತ್ತಿದ್ದವನನ್ನು ನೋಡಿ ಮತ್ತೆ ಮಾತು ಮುಂದುವರಿಸಿದಳು. ಓ, ಏನು ಹಾಗೆ ನೋಡ್ತಾ ಇದೆಯಾ ಮಿಸ್ಟರ್ ಸೂರ್ಯನಾರಾಯಣ್? ಓ, ನನ್ನ ಕತ್ನಲ್ಲಿರೋ ಮಾಂಗಲ್ಯ ನೋಡ್ತಾ ಇದೆಯಾ? ನೋಡೋ ನೋಡು, ಚೆನ್ನಾಗಿ ನೋಡು. ನಿನ್ನ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಳ್ಳೋ ಮಾತು ನನ್ನ ಅಕ್ಕನಿಗೆ ಕೊಟ್ಟಿದ್ದೆ. ಆದರೆ ಈಗ ಬೇರೆಯವನ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಳ್ಳೋ ಹಾಗಾಯಿತು. ಅದು ಕೂಡ ನಿನ್ನಿಂದ. ಎಲ್ಲ ನಿನ್ನಿಂದನೇ ಆಗಿದ್ದು. ನನ್ನ ಅಕ್ಕನ ಬಾಳ್ನಲ್ಲಿ ನೀನು ಬರಲೇಬಾರ್ದಾಗಿತ್ತು. ಆಗ ನಾನು ಕೂಡ ನನಗೆ ಇಷ್ಟವಾದ ಜೀವನ ಬಾಳೋಕ್ಕಾಗದೆ ಈ ರೀತಿ ಒದ್ದಾಡೋ ಪರಿಸ್ಥಿತಿನೇ ಬರ್ತಾ ಇರಲಿಲ್ಲ. ದ್ವೇಷ ಅನ್ನೋ ಕೆಂಡನ ನನ್ನ ಎದೆಯಲ್ಲಿ ಇಟ್ಕೊಂಡು ಈ ರೀತಿ ಜೀವನ ಮಾಡೋ ಪರಿಸ್ಥಿತಿ ಕೂಡ ಬರ್ತಾ ಇರಲಿಲ್ಲ.
ಒಳ್ಳೆಯವಳಾಗಿದ್ದ ನನ್ನನ್ನು ಕೆಟ್ಟ ದಾರಿ ತುಳಿಯೋ ಹಾಗಾಗಿದ್ದು ನಿನ್ನಿಂದಲೇ. ಇಷ್ಟಕ್ಕೆಲ್ಲ ಕಾರಣ ಆದ ನಿನ್ನನ್ನು ಸಾಯಿಸಿದ್ರೇನೆ ನನಗೆ ಸಮಾಧಾನ. ನಿನ್ನ ಸಾಯಿಸಿ ನಾನು ಕೂಡ ಸತ್ತೋಗ್ತೀನಿ. ಕೊಟ್ಟ ಮಾತಿಗೆ ತಪ್ಪಿದ ಶಿಕ್ಷೆ ನನಗೂ ಇರಲಿ. ಹಾಂ, ಇನ್ನೊಂದು ವಿಷಯ ಹೇಳಿಲ್ಲ ಅಲ್ವಾ ನಿನಗೆ? ಇದಕ್ಕೆಲ್ಲ ಸೂತ್ರಧಾರಿಯಾದ ನಿನ್ನ ತಮ್ಮನನ್ನು ನನ್ನಿಂದ ಏನೂ ಮಾಡೋಕ್ಕಾಗಲಿಲ್ಲ. ಬಟ್ ಅವನ ಕೊನೆವರೆಗೂ ನಿನ್ನ ನೆನಪಲ್ಲೇ ಕೊರಗ್ತಾನೆ. ಯಾಕಂತ ಕೇಳ್ತೀಯಾ? ಅದೇ ನಿನ್ನ ಹೆಂಡತಿ ಇದ್ದಾಳಲ್ಲ, ಒಂದು ಕಾಲದಲ್ಲಿ ಅವಳೇ ಅವನ ಎರಡನೇ ತಾಯಿಯಾಗಿದ್ಲು. ಆದರೆ ಈಗ ಅವನ ದೃಷ್ಟಿಲಿ ಅವಳು ತುಂಬ ಕೆಟ್ಟವಳು ಅನ್ನೋ ಹಾಗೆ ಬಿಂಬಿಸಿದ್ದೀನಿ. ನಿಜ ಹೇಳಬೇಕು ಅಂದರೆ ಅವಳು ಬದುಕಿಲ್ಲ ಅನ್ನೋ ವಿಷಯ ಕೂಡ ಗೊತ್ತಿಲ್ಲದೆ ಅವಳ ಮೇಲೆ ದ್ವೇಷ ಸಾಧಿಸ್ತಿದ್ದಾನೆ ನಿನ್ನ ತಮ್ಮ. ಅದೇ ಅವನಿಗೆ ನಾನು ಕೊಟ್ಟ ಶಿಕ್ಷೆ ಎಂದವಳು. ಛೆ, ನಾನು ಎಂಥ ಹುಚ್ಚಿ ನೋಡು, ನಿಂಗೆ ನಾನು ಹೇಳಿದ್ದೇನೂ ಅರ್ಥ ಆಗಲ್ಲ ಅಂತ ಗೊತ್ತಿದ್ರೂ ಆಗ್ಲಿಂದ ಒಬ್ಬಳೇ ಸುಮ್ಮನೆ ಮಾತಾಡ್ತಾನೆ ಇದ್ದೀನಿ. ಇವತ್ತಿಗೆ ಎಲ್ಲ ಮುಗ್ದೋಗ್ಲಿ, ಗುಡ್ ಬಾಯ್ ಎಂದು ಹೇಳಿ ಇನ್ನೇನು ಟ್ರಿಗರ್ ಒತ್ತಬೇಕು ಅಷ್ಟರಲ್ಲಿ ಅವಳ ಕೈಯನ್ನು ಮತ್ತೊಂದು ಕೈ ಬಂದು ಹಿಡಿದುಕೊಂಡಿತ್ತು. ತನ್ನ ಕೈ ಹಿಡಿದವರು ಯಾರೆಂದು ತಿರುಗಿ ನೋಡಿದವಳಿಗೆ ಅಧೀರ ಕಾಣಿಸಿದಳು. ಅವಳ ನೋಡುತ್ತಿದ್ದ ಹಾಗೆ ಇಷ್ಟು ಹೊತ್ತು ಅವನ ಮೇಲೆ ಇದ್ದ ಕೋಪ ಈಗ ಅವಳ ಮೇಲೆ ತಿರುಗಿತು. ನೀನಾ? ನೀನ್ಯಾಕೆ ಬಂದೆ ಇಲ್ಲಿಗೆ? ಬಿಡು ನನ್ನ ಕೈನ, ನಾನು ಇವತ್ತಿವನನ್ನು ಸಾಯಿಸದೆ ಬಿಡಲ್ಲ. ಮಧ್ಯ ಬಂದು ತಡೆಯೋ ಪ್ರಯತ್ನ ಮಾಡಿ ಅನ್ಯಾಯವಾಗಿ ನಿನ್ನ ಪ್ರಾಣ ಕೂಡ ಕಳ್ಕೊಬೇಡ. ನಿಂಗೆ ಮತ್ತು ಮೃತ್ಯು ಇಬ್ರಿಗೂ ಜೀವ ಭಿಕ್ಷೆ ಕೊಟ್ಟಿದ್ದೀನಿ, ಹೊರಟೋಗಿ ಇಲ್ಲಿಂದ ಎಂದು ಕೋಪದಲ್ಲಿಯೇ ಹೇಳಿದಳು. ಆದರೆ ಇಷ್ಟು ಹೊತ್ತು ಅವಳ ಮಾತುಗಳನ್ನು ಕೇಳಿ ಜೊತೆಗೆ ಅವಳ ಡೈರಿಯ ಮೂಲಕ ಕೂಡ ಕೆಲವು ವಿಷಯಗಳನ್ನು ತಿಳಿದುಕೊಂಡಿದ್ದರಿಂದ ತಕ್ಕ ಮಟ್ಟಿಗೆ ಅವಳ ದ್ವೇಷಕ್ಕೆ ಕಾರಣ ತಿಳಿದಿತ್ತು ಅಧೀರಾಗೆ. ನಿಹಾರಿಕಾ, ಸ್ವಲ್ಪ ಸಮಾಧಾನ ತಗೋ, ದುಡ್ಕಿ ಯಾವ ನಿರ್ಧಾರಕ್ಕೂ ಬರಬೇಡ. ಅಷ್ಟಕ್ಕೂ ನೀನು ಅಂದ್ಕೊಂಡು ಸೂರ್ಯ, ಇಲ್ಲಿರೋ ಸೂರ್ಯ ಇಬ್ಬರು ಒಬ್ಬರೇ ಅಲ್ಲ. ಆ ಸೂರ್ಯನೇ ಬೇರೆ, ಈ ಸೂರ್ಯನೇ ಬೇರೆ. ನೀನು ತಪ್ಪಾಗಿ ತಿಳ್ಕೊಂಡು ಅನಾಹುತ ಮಾಡೋಕೆ ಹೊರಟಿದ್ದೀಯಾ ಎಂದು ಸಮಾಧಾನದಿಂದಲೇ ಅವಳಿಗೆ ತಿಳಿ ಹೇಳುವ ಪ್ರಯತ್ನ ಮಾಡುತ್ತಿದ್ದಳು. ಓ, ಇವ್ನು ನಿನ್ನ ಗಂಡನ ಅಣ್ಣ ಅನ್ನೋ ಕಾರಣಕ್ಕೆ ಸುಳ್ಳು ಹೇಳಿ ನನ್ನಿಂದ ಇವನ್ ಪ್ರಾಣ ಉಳ್ಸೋಕೆ ನೋಡ್ತಾ ಇದೀಯ ಅಲ್ವಾ? ನಾನು ನಿನ್ನ ನಂಬಲ್ಲ, ಸುಮ್ಮನೆ ಬಿಡೆ ನನ್ನ ಕೈನ ಎಂದು ಬಿಡಿಸಿಕೊಳ್ಳಲು ನೋಡುತ್ತಿದ್ದವಳ ಮಾತು ಕೇಳಿ ಸಿಡಿಲು ಬಡಿದಂತಾಗಿತ್ತು ಅಧೀರಾಗೆ. ಇಷ್ಟು ದಿನ ಎಲ್ಲರೂ ಸತ್ತೋಗಿದ್ದಾರೆ ಎಂದುಕೊಂಡಿದ್ದವನು ಈಗ ಬದುಕಿದ್ದಾನೆ ಅನ್ನೋ ವಿಷಯ ಕೇಳಿ ಅವಳಿಗೆ ಶಾಕ್ ಆಗಿತ್ತು. ಏನು ಹೇಳ್ತಾ ಇದೀಯ ನೀನು? ಇವರು ಯಾರೆಂದೆ ನೀನು ಎಂದು ಅದೇ ಶಾಕ್ನಲ್ಲಿ ತೊದಲುತ್ತಾ ಕೇಳಿದವಳಿಗೆ ಗಂಟಲಿನಿಂದ ಮಾತುಗಳು ಹೊರಗೆ ಬರದ ರೀತಿಯಾಗಿತ್ತು. ನಾನು ಏನು ಹೇಳಿದ್ನೋ ಅದನ್ನೇ ನೀನು ಕೇಳಿಸ್ಕೊಂಡಿದ್ದು. ಎಲ್ಲ ಗೊತ್ತಿದ್ದು ಸುಮ್ಮನೆ ಹೊಸ ನಾಟಕ ಮಾಡಿ ನನ್ನ ಮರಳು ಮಾಡೋಕೆ ಬರಬೇಡ, ಸುಮ್ಮನೆ ಬಿಡೆ ನನ್ನ ಕೈನ ಎಂದು ಕಿರುಚುತ್ತಿದ್ದಳು.
ಇಲ್ಲ ನಿಹಾರಿಕಾ, ನಿಜವಾಗ್ಲೂ ನೀನು ಹೇಳೋವರೆಗೂ ಇವರೇ ನನ್ನ ಮೃತ್ಯುವಿನ ಅಣ್ಣ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಿಹಾರಿಕಾ ಪ್ಲೀಸ್ ನನ್ನ ಮಾತ ಸಮಾಧಾನವಾಗಿ ಕೇಳು. ನೀನು ತಿಳ್ಕೊಂಡಿರೋ ಹಾಗೆ ಇವ್ರು ನಿನ್ನ ಅಕ್ಕ ಪ್ರೀತಿಸಿದ ಹುಡುಗ ಅಲ್ಲ ಎಂದರೂ ಅವಳ ಮಾತು ಕೇಳುವ ತಾಳ್ಮೆ ಕೂಡ ತೋರದೆ ಅಸಹನೆಯಿಂದ ವರ್ತಿಸುತ್ತಿದ್ದಳು ನಿಹಾರಿಕಾ. ಇಲ್ಲ, ನಾನು ನಿನ್ನ ಮಾತನ್ನು ನಂಬೋದಕ್ಕೆ ತಯಾರಿಲ್ಲ. ಈಗ ಇಲ್ಲಿಂದ ನೀನು ಹೋಗಲಿಲ್ಲ ಅಂದರೆ ನಿನ್ನ ಸಾವು ನನ್ನಿಂದಲೇ. ಒಂದು ಸಾರಿ ಸಾವಿಂದ ಜಸ್ಟ್ ಮಿಸ್ ಆಗಿ ತಪ್ಪಿಸ್ಕೊಂಡಿದ್ಯಾ, ಆದರೆ ಹೀಗೆ ನನಗೆ ತೊಂದರೆ ಕೊಡ್ತಾಯಿದ್ರೆ ಇವತ್ತು ಮಾತ್ರ ನೀನು ಬದುಕಿರಲ್ಲ ಎಂದು ಅವಳಿಂದ ತನ್ನ ಕೈ ಒದರಿಕೊಂಡು ಪುನಃ ಸೂರ್ಯನ ಹಣೆಯ ಮೇಲೆ ಗನ್ ಇಟ್ಟ ಕೂಡಲೇ ನಿಹಾರಿಕಾ ಕೆನ್ನೆಗೆ ಬಾರಿಸಿದಳು ಅಧೀರ. ಅವಳು ಕೊಟ್ಟ ಏಟಿಗೆ ಅವಳ ಕೈಲಿದ್ದ ಗನ್ ಕೆಳಗೆ ಬಿದ್ದಿತ್ತು. ತಕ್ಷಣ ಅಲ್ಲೇ ಇದ್ದ ಸೀರೆ ಒಂದರಲ್ಲಿ ನಿಹಾರಿಕಾ ಕೈ ಕಾಲು ಕಟ್ಟಿ ಅವಳು ಅಳ್ಳಾಡದ ಹಾಗೆ ಚೇರಿಗೆ ಕಟ್ಟಿ ಕೂರಿಸಿದಳು. ನಂತರ ಅವಳಿಗೆ ನೀರು ಕುಡಿಸಿ, ನಾನು ಮಾತಾಡಿ ಮುಗಿಸೋವರೆಗೂ ಒಂದೇ ಒಂದು ಮಾತು ಆಡೋ ಹಾಗಿಲ್ಲ ನೀನು ಎಂದು ಎಚ್ಚರಿಕೆ ಕೊಟ್ಟು ತನ್ನ ಮಾತು ಶುರು ಮಾಡಿದಳು. ನಿನ್ನ ಬಗ್ಗೆ ನನಗೆ ಗೊತ್ತಿದ್ದು ನೀನೇ ನನ್ನ ಸಾಯಿಸೋಕೆ ಪ್ರಯತ್ನ ಪಟ್ಟಿದ್ದು ಅಂತ ಗೊತ್ತಾದ ಮೇಲೂ ಯಾರಿಗೂ ಹೇಳದೆ ವಿಷಯ ಮುಚ್ಚಿಟ್ಟೆ. ಯಾಕೆ ಗೊತ್ತಾ? ನೀನು ಇನ್ನೂ ಚಿಕ್ಕ ವಯಸ್ಸಿನ ಹುಡುಗಿ ಅಂತ ನಿನ್ನ ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡಿ ಸುಮ್ಮನೆ ಇದ್ದೆ. ಗೌರವ್, ರೂಪಾ ಆಂಟಿ ಹಾಗೂ ನಾರಾಯಣ್ ಅಂಕಲ್ ಅಂತಹ ಒಳ್ಳೆ ವ್ಯಕ್ತಿಗಳ ಜೊತೆ ಇದ್ದರೆ ನೀನು ಬದಲಾಗ್ತೀಯ, ಇನ್ನು ಮುಂದೆ ಆದರೂ ಗೌರವ್ ಜೊತೆ ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗ್ತೀಯ ಅಂತ ಅಂದ್ಕೊಂಡೆ. ಆದರೆ ನೀನು ಮಾಡೋಕೆ ಹೊರಟಿರೋದು ಮಹಾ ಅಪರಾಧ ನಿಹಾರಿಕಾ. ಅಷ್ಟೇ ಅಲ್ಲ, ನಿನ್ನ ಅಕ್ಕ ಪ್ರೀತಿಸಿದ ಹುಡುಗ ಇವರೇ ಅಂದ್ಕೊಂಡು ಈಗಾಗಲೇ ಎಲ್ಲರ ಜೀವನವನ್ನು ಛಿದ್ರ ಛಿದ್ರ ಮಾಡಿದ್ಯಾ. ನಿನ್ನಿಂದ ಅನ್ಯಾಯವಾಗಿ ಒಂದು ಜೀವನೇ ಹೋಗಿದೆ. ಸತ್ಯ ಏನು ಅನ್ನೋದನ್ನು ತಿಳ್ಕೊಳ್ದೆ ತಪ್ಪು ಮಾಡಿಬಿಟ್ಟಿದ್ಯಾ ನಿಹಾರಿಕಾ ಎಂದವಳ ಮಾತು ಕೇಳಿ, ಇಲ್ಲ ಇಲ್ಲ ಇಲ್ಲ, ನನಗೆ ಸರಿಯಾಗಿ ಗೊತ್ತು, ಇವನೇ ಆ ಮೋಸ್ಕರ ಎಂದು ಕಿರುಚಿದಂತೆಯೇ ಹೇಳಿದಾಗ ಅವಳ ಮುಖದ ಬಳಿ ತನ್ನ ಮುಖವನ್ನು ತಂದು ನಿಹಾರಿಕಾ ಕುತ್ತಿಗೆಯಲ್ಲಿ ನೇತಾಡುತ್ತಿದ್ದ ತಾಳಿಯನ್ನು ತನ್ನ ಕೈನಲ್ಲಿ ಹಿಡಿದವಳು, ನಿನ್ನ ಕತ್ತಿಗೆ 3 ಗಂಟು ಹಾಕಿರೋ ನಿನ್ನ ಗಂಡನ ನಿಜವಾದ ಹೆಸರು ಏನು ಅಂತ ನಿನಗೆ ಗೊತ್ತಾ? ಹೋಗಲಿ, ಅವನ ಬಗ್ಗೆ ಅಥವಾ ಅವನ ಹಿಂದಿನ ಜೀವನದ ಬಗ್ಗೆ ಏನಾದರೂ ಗೊತ್ತಾ ನಿನಗೆ? ಅವನು ಮೊದಲು ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದ ಅನ್ನೋ ವಿಷಯ ನಿನಗೂ ಗೊತ್ತಲ್ವಾ? ಆ ಹುಡುಗಿ ಯಾರು ಅನ್ನೋದನ್ನು ಒಂದು ಸಾರಿ ಆದರೂ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ಯಾ? ಹೋಗಲಿ, ಆ ಹುಡುಗಿ ಹೆಸರಾದರೂ ನಿನಗೆ ಗೊತ್ತಾ ಎಂದು ನಿಹಾರಿಕಾ ಕಣ್ಣಲ್ಲಿ ಕಣ್ಣಿಟ್ಟು ಗಂಭೀರವಾಗಿ ಕೇಳಿದಳು ಅಧೀರ. ಹೇಯ್, ಈಗ ಗೌರವ್ ಬಗ್ಗೆ ಯಾಕೆ ಮಾತಾಡ್ತಾ ಇದೆಯಾ? ಇದಕ್ಕೂ ಅವನಿಗೂ ಯಾವ ಸಂಬಂಧನೂ ಇಲ್ಲ. ಅಷ್ಟಕ್ಕೂ ಸ್ವಲ್ಪ ಹೊತ್ತಲ್ಲೇ ಸಾಯಬೇಕು ಅಂತ ಹೊರಟಿರೋ ನನಗೆ ಅವನ ಬಗ್ಗೆ ತಿಳ್ಕೊಂಡು ಏನೂ ಆಗಬೇಕಾಗಿಲ್ಲ. ಸುಮ್ಮನೆ ನಾನು ಬಿಟ್ಬಿಡೋದಿರಾ ಎಂದು ಕೊಸರಾಡತೊಡಗಿದಳು.
ಸಂಬಂಧ ಇದೆ ನಿಹಾರಿಕಾ. ಯಾಕಂದರೆ ನಿನ್ನ ಗಂಡ ಪ್ರೀತಿಸಿದ ಹುಡುಗಿ ಬೇರೆ ಯಾರೂ ಅಲ್ಲ, ಅದು ನಿನ್ನ ಅಕ್ಕ ನೇಹಾನೇ. ಗೌರವ್ನ ನಿಜವಾದ ಹೆಸರು ಸೂರ್ಯ ಸನ್ ಆಫ್ ನಾರಾಯಣ ಎಂದಾಗ ದಿಗ್ಭ್ರಮೆಗೊಂಡವಳಂತೆ ಕುಳಿತು ಬಿಟ್ಟಳು ನಿಹಾರಿಕಾ. ನನ್ನ ಮಾತಿನ ಮೇಲೆ ನಿನಗೆ ನಂಬಿಕೆ ಇಲ್ಲ ಅಂದರೆ ಗೌರವ್ ಹುಡುಗಿ ನೆನ್ಪುಗಳು ಇರೋ ಒಂದು ಸೀಕ್ರೆಟ್ ರೂಮ್ ಇದೆಯಲ್ವಾ, ಅದರೊಳಗೆ ಹೋಗಿ ನೀನೇ ನಿನ್ನ ಕಣ್ಣಾರೆ ನೋಡು. ಆಗ ಸತ್ಯ ಏನು ಅನ್ನೋದು ನಿನಗೆ ಅರ್ಥ ಆಗುತ್ತೆ. ಸತ್ಯ ಗೊತ್ತಾದ ಮೇಲೆ ಖಂಡಿತ ನಿನ್ನಿಂದ ಅನ್ಯಾಯಕ್ಕೆ ಒಳಗಾದವ್ರ ಬಗ್ಗೆ ಪಶ್ಚಾತ್ತಾಪ ಪಟ್ಟೇ ಪಡ್ತೀಯ ಎಂದು ಹೇಳಬೇಕಾದ ಎಲ್ಲ ವಿಷಯವನ್ನು ಹೇಳಿ ಯಾರಿಗೋ ಕರೆ ಮಾಡಿ ಅಲ್ಲಿದ್ದ ಸೂರ್ಯನನ್ನು ಅಲ್ಲಿಂದ ಮತ್ತೊಂದು ಕಡೆಗೆ ಶಿಫ್ಟ್ ಮಾಡೋ ವ್ಯವಸ್ಥೆ ಮಾಡಿದಳು. ಬಳಿಕ ನಿಹಾರಿಕಾ ಬಳಿ ಬಂದು ಅವಳ ಕೈ ಕಾಲುಗಳಿಗೆ ಕಟ್ಟಿದ್ದ ಹಗ್ಗವನ್ನು ಬಿಚ್ಚಿ, ಇಷ್ಟು ದಿನ ಮಾಡಿದ ತಪ್ಪುಗಳೇ ಸಾಕು, ಇನ್ಮೇಲಾದರೂ ಬದಲಾಗು, ಆ ದೇವರು ನಿನಗೆ ಇನ್ನೊಂದು ಅವಕಾಶ ಕೊಟ್ಟಿದ್ದಾನೆ ಎಂದು ಹೇಳಿ ತನ್ನನ್ನೇ ನೋಡುತ್ತಾ ನಿಂತಿದ್ದ ಮಧುಸೂದನ್ ಅವರ ಕಡೆ ಒಮ್ಮೆ ನೋಡಿ ಅಲ್ಲಿಂದ ಸರಿದು ಹೋಗಿದ್ದಳು. ಅಧೀರ ಅಲ್ಲಿಂದ ಹೋಗಿ ಎಷ್ಟೋ ಸಮಯದವರೆಗೂ ಅಲ್ಲಿಯೇ ಕುಳಿತು ಅಳುತ್ತಿದ್ದವಳಿಗೆ ಅಧೀರ ಮಾತು ಸತ್ಯ ಎಂದು ಅನಿಸುತ್ತಿದ್ದರೂ ಸಹ ಅದನ್ನು ಅವಳ ಮನಸ್ಸಿಗೆ ಒಪ್ಪಿಕೊಳ್ಳಲು ಕಷ್ಟವಾಗುತ್ತಿತ್ತು. ಅದೇ ಗೊಂದಲದಲ್ಲಿ ರಾತ್ರಿ ಪೂರ ಕಳೆದವಳು ಬೆಳಗಿನ ಜಾವವೇ ಅಲ್ಲಿಂದ ಎದ್ದು ಗೌರವ್ ಮನೆಗೆ ಹೊರಟಳು. ಸತ್ಯ ಯಾವುದು ಸುಳ್ಳು ಯಾವುದು ಎಂದು ತಿಳಿದುಕೊಳ್ಳಲು ಸಜ್ಜಾಗಿಯೇ ಬಂದಿದ್ದಳು. ರಾತ್ರಿ ನಡೆದ ಅಷ್ಟೂ ಘಟನೆಗಳನ್ನು ನೆನೆಯುತ್ತಾ ಮಲಗಿದ್ದವಳಿಗೆ ನಿದ್ದೆ ಹಾರಿ ಹೋಗಿತ್ತು. ಮಲಗಿದ್ದಲ್ಲಿಂದ ಎದ್ದು ನಿಂತು ರೂಮಿನಿಂದ ಹೊರಗೆ ಹೋಗಲು ಬಾಗಿಲ ಬಳಿ ಬರುತ್ತಿದ್ದ ಹಾಗೆ ಅವಳಿಗೆ ರೂಪಾ ಅವರು ಎದುರಾಗಿದ್ದರು. ಯಾಕಮ್ಮ ಎದ್ದು ಬಂದೆ, ಏನಾದರೂ ಬೇಕಿತ್ತಾ, ಸುಸ್ತೆಲ್ಲ ಕಮ್ಮಿ ಆಯಿತಾ ಎಂದು ಕೇಳಿದವರ ಪ್ರಶ್ನೆಗೆ ಉತ್ತರ ಕೊಡದೆ, ಅಮ್ಮ ನಾನೀಗ ಕೇಳೋ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಕೊಡಿ. ಗೌರವ್ ನಿಜವಾದ ಹೆಸರೇನು? ಅವನು ಪ್ರೀತಿಸಿದ ಹುಡುಗಿಯ ಹೆಸರೇನು? ಅವಳನ್ನು ನಾನು ನೋಡಬೇಕು ಎಂದು ಕೇಳಿದವಳ ಮಾತಿಗೆ ಅವರ ಮನಸ್ಸು ಗೊಂದಲಕ್ಕೆ ಬಿದ್ದಿತ್ತು. ಈ ಸಮಯದಲ್ಲಿ ಅದರ ಬಗ್ಗೆ ಯಾಕೆ ಕೇಳುತ್ತಿದ್ದಾಳೆ ಎನ್ನುವುದು ಅರ್ಥವಾಗದಿದ್ದರೂ, ಆವತ್ತೇ ಹೇಳಿದ್ನಲ್ಲಮ್ಮ, ಅವನ ನಿಜವಾದ ಹೆಸರು ಸೂರ್ಯನಾರಾಯಣ ಅಂತ. ಆದರೆ ಗೌರವ್ ಅಂತ ಹೆಸರಿಟ್ಟಿದ್ದು ಅಧೀರ. ಎಲ್ಲರೂ ಅವನನ್ನು ಗೌರವ್ ಅಂತಲೇ ಜಾಸ್ತಿ ಕರೆಯೋದ್ರಿಂದ ನಿನಗೆ ಗೊತ್ತಿಲ್ಲ ಅನಿಸುತ್ತೆ. ಇನ್ನು ಅವನು ಪ್ರೀತಿಸಿದ ಹುಡುಗಿ ಹೆಸರು ನೇಹ ಅಂತ. ತುಂಬ ಒಳ್ಳೆ ಹುಡುಗಿ. ಈಗ ಅವಳ ಸ್ಥಾನದಲ್ಲಿ ನೀನು ಬಂದಿದ್ದೀಯ ಎಂದರು. ಅವರ ಮಾತು ಕೇಳುತ್ತಿದ್ದ ಹಾಗೆ ಇಷ್ಟು ಹೊತ್ತು ನಿಂತಿದ್ದ ಕಣ್ಣೀರು ಮತ್ತೆ ಬರಲು ಪ್ರಾರಂಭವಾಗಿತ್ತು.
ಅಮ್ಮ, ನಾನು ಗೌರವ್ ಸೀಕ್ರೆಟ್ ರೂಮ್ ನೋಡಬೇಕು, ನನಗೆ ಆ ರೂಮಿನ ಕೀ ಬೇಕು ಎಂದು ಕೇಳಿದಾಗ, ಅಷ್ಟೇ ತಾನೇ, ಕೊಡ್ತೀನಿ, ಅವನು ಬರೋಕ್ಕೂ ಮೊದಲೇ ಹೋಗಿ ನೋಡ್ಕೊಂಡು ಬಂದುಬಿಡು, ಇಲ್ಲ ಅಂದರೆ ಅದಕ್ಕೂ ಕೋಪ ಮಾಡ್ಕೋತಾನೆ. ಅವನಿಗೆ ಸಾಮಾನ್ಯವಾಗಿ ಕೋಪ ಬರಲ್ಲ, ಆದರೆ ಒಂದು ಸಲ ಬಂದರೆ ಅವನನ್ನು ಸುಧಾರಿಸೋದು ತುಂಬ ಕಷ್ಟ ಎಂದು ಹೇಳಿ ಆ ರೂಮಿನ ಕೀ ಅವಳ ಕೈಗಿಟ್ಟರು. ರೂಮಿನ ಬಾಗಿಲು ತೆಗೆದು ಒಳಗೆ ಹೆಜ್ಜೆ ಇಟ್ಟ ತಕ್ಷಣ ಅವಳಿಗೆ ಸ್ವಾಗತಿಸಿದ್ದು ಅಂದು ತಾನು ನೋಡಿದ ಅದೇ ಕವನದ ಸಾಲುಗಳು. ಅದನ್ನು ಮತ್ತೆ ಓದಿ ಒಳಗೆ ಬಂದವಳಿಗೆ ನೇಹಾ ಹಾಗೂ ಗೌರವ್ ಇಬ್ಬರ ವಿಧ ವಿಧವಾದ ನೂರಾರು ಫೋಟೋಗಳು ಕಾಣಿಸಿದ ಕೂಡಲೇ ನಿಂತಲ್ಲೇ ಕುಸಿದು ಕೂತು ತನ್ನ ಎರಡೂ ಕೈಗಳಿಂದ ಮುಖ ಮುಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದವಳಿಗೆ ಅಧೀರ ಹೇಳಿದ ಮಾತು ಅಕ್ಷರಶಃ ನಿಜವೆಂದು ಅರ್ಥವಾಗಿತ್ತು. ತನ್ನ ಒಂದು ತಪ್ಪು ಕಲ್ಪನೆಯಿಂದ ಎಷ್ಟೆಲ್ಲ ದುರಂತಗಳಾಗಿ ಹೋದವು ಎಂದು ಮರುಗುತ್ತಿದ್ದವಳಿಗೆ ಜೀವ ಹಿಂಡಿದಷ್ಟು ನೋವಾಗುತ್ತಿತ್ತು. ಅನ್ಯಾಯವಾಗಿ ಒಂದು ಸಂಸಾರವನ್ನೇ ಹಾಳು ಮಾಡಿಬಿಟ್ಟೆನಲ್ಲ ಎಂದು ಅಳುತ್ತಿದ್ದಳು. ಇಷ್ಟು ವರ್ಷ ಏನೂ ತಪ್ಪೆ ಮಾಡದೇ ಇರುವ ವ್ಯಕ್ತಿಯನ್ನು ಕತ್ತಲೆ ಕೋಣೆಯಲ್ಲಿ ಕಟ್ಟಿಹಾಕಿ ಪ್ರತಿದಿನ ಚಿತ್ರಹಿಂಸೆ ಮಾಡಿ ಬಿಟ್ಟೆನಲ್ಲ ಎಂದು ಸಂಕಟದಿಂದ ಅವಳ ಗಂಟಲು ಕಟ್ಟುತ್ತಿತ್ತು. ತುಂಬಿದ ಕಣ್ಣುಗಳಿಂದಲೇ ರೂಮಿನ ಪ್ರತಿ ಮೂಲೆ ಮೂಲೆಯಲ್ಲಿಯೂ ನೋಡಿದಳು. ಅವನಿಗೆ ನೇಹಾ ಮೇಲೆ ಇದ್ದ ಪ್ರೀತಿ ಇಂದಿಗೂ ಜೀವಂತವಾಗಿದೆ ಎನ್ನುವುದನ್ನು ಸಾರಿ ಸಾರಿ ಹೇಳುತ್ತಿತ್ತು. ಈಗಲೂ ನನ್ನ ಅಕ್ಕನಿಗೋಸ್ಕರ ಅವನ ಎದೆಯಲ್ಲಿ ಗುಡಿಯನ್ನೇ ಕಟ್ಟಿ ಪೂಜಿಸ್ತಿದ್ದಾನೆ. ಆದರೆ ಇದು ನನಗೆ ಗೊತ್ತಾಗದೆ ನನ್ನ ಅಕ್ಕನನ್ನು ಪ್ರೀತಿಯ ಹೆಸರಲ್ಲಿ ಮೋಸ ಮಾಡಿ ಇನ್ನೊಬ್ಳನ್ನು ಮದುವೆ ಆಗಿದ್ದಾನೆ ಅಂತ ತಪ್ಪು ತಿಳ್ಕೊಂಡು ಎಷ್ಟೆಲ್ಲ ಮಾಡಿಬಿಟ್ಟೆ. ನಾನು ಪ್ರೀತಿಸಿದ ಹುಡುಗ, ನನ್ನ ಅಕ್ಕ ಪ್ರೀತಿಸಿದ ಹುಡುಗ ಇಬ್ಬರು ಒಬ್ಬರೇ ಅಂತ ಸಂತೋಷ ಪಡಬೇಕಾ ಅಥವಾ ನಾನು ಮಾಡಿದ ಪಾಪಗಳಿಗೆ ಶಿಕ್ಷೆ ಅನುಭವಿಸ್ಬೇಕಾ ಅಂತ ಗೊತ್ತಾಗ್ತಾ ಇಲ್ಲ ನನಗೆ ಎಂದು ಎದ್ದು ನಿಂತು I miss you Neha ಎಂದು ಬರೆದಿದ್ದ ಅಕ್ಷರಗಳ ಮೇಲೆ ಕೈಯಾಡಿಸಿ ಅಳುತ್ತಲೇ ಅದೇ ರೂಮಿನಲ್ಲಿ ನೆಲದ ಮೇಲೆ ಮಲಗಿಬಿಟ್ಟಳು. ಮುಂದುವರಿಯುವುದು.